ಹೋರಾಟಕ್ಕೂ ಸೈ, ಸಮಾಜ ಸೇವೆಗೂ ಸೈ ಎನಿಸಿದ ಜೈ ಭೀಮ್ ಶ್ರೀನಿವಾಸ್. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ವತಿಯಿಂದ ಸರ್ಕಾರಿ ಶಾಲೆ ಉಳಿಸಿ ಬೆಳೆಸುವ ಅಭಿಯಾನ. ಸಾಮಾಜಿಕ ಹೋರಾಟಗಳ ಮೂಲಕ ಶೋಷಿತರ ಪರ ಧ್ವನಿ ಎತ್ತುವ AYVK ಸಂಘಟನೆಯು ಶಿಕ್ಷಣಕ್ಕೆ ಮೊದಲ ಆದ್ಯತೆ ನೀಡಿ, ಅದರಲ್ಲೂ ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ hulkuru gramapanchayat ವ್ಯಾಪ್ತಿಯ ಎಲ್ಲಾ ಗ್ರಾಮಗಳಲ್ಲಿನ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸುವ ಮೂಲಕ ಸರ್ಕಾರಿ ಶಾಲಾ ಮಕ್ಕಳ ಶಿಕ್ಷಣಕ್ಕೆ ಉತ್ತೇಜನೆ ನೀಡಲಾಯಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಈಗಾಗಲೇ hulkuru gramapanchayat ವ್ಯಾಪ್ತಿಗೆ ಬರುವ siddareddydinne, nayanahalli, batrakuppa, Marasandra, Venkatapura, hulkuru, Vaddahalli, Kothur, Doddakari, kodihalli, Kavarganahalli, Betguru, Guttahalli ಪ್ರಾಥಮಿಕ ಶಾಲೆ ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸೇರಿದಂತೆ ಎಲ್ಲ ಸರ್ಕಾರಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳನ್ನು ನೀಡಲಾಗಿದೆ. ಇಂದು ಕೊನೆಯದಾಗಿ Hangala ಗ್ರಾಮದಲ್ಲಿರುವ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಈ ವೇಳೆ ಮಾತನಾಡಿದ ಜೈಭೀಮ್ ಶ್ರೀನಿವಾಸ್, ಮುಂದಿನ ವರ್ಷ ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ನೀಡುತ್ತೇವೆ ಎಂದು ಭರವಸೆ ನೀಡಿದರು. ಇನ್ನು ತಮ್ಮ ಸಮಾಜ ಸೇವೆಗೆ ಕೈ ಜೋಡಿಸಿದ ದಾನಿಗಳಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಶಿಕ್ಷಕರು ಸೋಮಶೇಖರ್, ಸಹ ಶಿಕ್ಷಕರಾದ ಲಕ್ಷ್ಮೀನಾರಾಯಣ್, ಗಣೇಶ್ ಬಾಬು, ನವೀನ್, ಸಂಘಟನೆಯ ಜಿಲ್ಲಾಧ್ಯಕ್ಷರು ಗೋವಿಂದಪ್ಪ, ಹೋಬಳಿ ಅಧ್ಯಕ್ಷ ಸಂಜು, ಹೋಬಳಿ ಪ್ರಧಾನ ಕಾರ್ಯದರ್ಶಿ ಉದಯ್, ಪದಾಧಿಕಾರಿಗಳಾದ ದಿನೇಶ್, ಸಂತೋಷ್ ಸೇರಿದಂತೆ ಇತರೆ ಸಹ ಶಿಕ್ಷಕರು, ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಪಣವನ್ನು ತೊಟ್ಟು ಎಲ್ಲ ಸರ್ಕಾರಿ ಶಾಲೆಗಳಿಗೆ ಸಹಕಾರವನ್ನು ನೀಡ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಜೈ ಭೀಮ್ ಶ್ರೀನಿವಾಸ್ ಅವರು ಈ ಸಭೆಯನ್ನು ಉದ್ದೇಶಿಸಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕು ಅಂತ ಮನವಿ.
ಒಂದು ಸಂಘಟನೆಯಿಂದ, ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ hulkuru gramapanchayat ವ್ಯಾಪ್ತಿಗೆ ಬರುವಂತ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಕಲಿಕಾ ಸಾಮಗ್ರಿ ವಿತರಿಸುವ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದೀವಿ. ಇವತ್ತೇನು ಕೊನೆಯದಾಗಿ ನಮ್ಮ ಒಂದು Hangala ಸರ್ಕಾರಿ ಶಾಲೆ ಕೂಡ ಕಲಿಕಾ ಸಾಮಗ್ರಿ ಕೊಡ್ತಾ ಇದೀವಿ. ಯಾಕಂದ್ರೆ ಈ ಒಂದು ಅಭಿಯಾನ ಇಟ್ಕೊಂಡಿದ್ವಿ ಅಂದ್ರೆ ಸರ್ಕಾರಿ ಶಾಲೆಗಳನ್ನ ಉಳಿಸುವ ಬೆಳೆಸುವ ನಿಟ್ಟಿನಲ್ಲಿ ಖಾಸಗಿ ಶಾಲೆಗಳಿಗಿಂತ ಸರ್ಕಾರಿ ಶಾಲೆಗಳಲ್ಲಿ ಏನು ಕಡಿಮೆ ಇಲ್ಲ. ವಿದ್ಯಾಭ್ಯಾಸದಲ್ಲಿ ಕೂಡ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಪಡೆಯುವಂತ ಮಕ್ಕಳು ಎಷ್ಟೋ ಜನ ಸರ್ಕಾರಿ ಹುದ್ದೆಗಳಿದ್ದಾರೆ. ಅದಿರುವಂತದ್ದು ಸರ್ಕಾರಿ ಶಾಲೆಗಳಲ್ಲಿರುವಂತಹ ಗುರುಗಳಾಗಿರ್ಬೋದು, ಸರ್ಕಾರಿ ಶಾಲೆಯಲ್ಲಿ ಓದ್ತಿರುವ ಮಕ್ಕಳು. ಅದರ ಒಂದು ಹಿನ್ನೆಲೆ ಏನೆಂದರೆ ಇವತ್ತು ಸರ್ಕಾರಿ ಶಾಲೆಗಳನ್ನ ಬೆಳೆಸಬೇಕು. ಜೊತೆಗೆ ಯಾವುದೇ ರೀತಿಯಲ್ಲಿ ವಿದ್ಯಾಭ್ಯಾಸದಲ್ಲಿ ಬುಕ್ ಇಲ್ಲ ಪೆನ್ ಇಲ್ಲ ಅನ್ನೋ ಒಂದು ಕೊರತೆ ಇರಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾವೊಂದು ಇವತ್ತು ಎಲ್ಲ ಪೆನ್ ಆಗಿರ್ಬೋದು, ಬುಕ್ ಆಗಿರ್ಬೋದು, ಪೆನ್ಸಿಲ್ ಎಲ್ಲ ಕೊಡ್ತಾ ಇದೀವಿ. ಮಕ್ಕಳೇ, ನಾವು ಅರ್ಥ ಮಾಡ್ಕೋಬೇಕಾಗಿದೆ. ನೀವೆಲ್ಲ ಶಾಲೆ ಮುಗಿಸ್ಕೊಂಡು ಮನೆಗೆ ಹೋಗ್ತೀರಾ ಅಲ್ವಾ? ಮನೆಯಲ್ಲಿ ವಾಸ ಮಾಡ್ತೀರಾ. ನಿಮ್ಗೆಲ್ಲ ಮನೆ ಕಟ್ಟಕ್ಕೆ ಏನೇ ಬೇಕಾಗುತ್ತೆ?
ಫೋನ್ ಬರ್ಬೇಕಾ?
ಸೌಂಡ್ ಇಲ್ಲ. ಅದು ಕಲ್ಲು ಇದೆಲ್ಲ ನೀಟಾಗಿ ಕಟ್ಟಿದ್ರೆ ಮನೆ ಚೆನ್ನಾಗಿರೋದು, ಮನೆಯಲ್ಲಿ ನಾವು ವಾಸ ಮಾಡೋಕೆ ಕೂಡ ಚೆನ್ನಾಗಿರೋದು. ಅದೇ ರೀತಿಯಾಗಿ ನೀವು ವಿದ್ಯಾಭ್ಯಾಸ ಪಡ್ಕೋಬೇಕಾದ್ರೆ ನಿಮ್ಗೆ ಏನೇನ್ ಬೇಕಾಗುತ್ತೆ?
ಚೆನ್ನಾಗಿ ಓದ್ಬೇಕು. ಯಾಕಂದ್ರೆ ನಾನು ಕೆಲವೊಂದು ಸಮಯ ಅಂದ್ರೆ ನಾನು ಆ ಜಾಗದಲ್ಲಿ ಕೂತ್ಕೊಂಡಿರುವಾಗ ಕನಿಷ್ಠ ಪಕ್ಷ ಒಂದು ಪೆನ್ಗಾಗಿರ್ಬೋದು, ಒಂದು ಬುಕ್ಕೆ ಕಷ್ಟ ಇತ್ತು. ಯಾಕಂದ್ರೆ ಆ ಒಂದು ನೋವಿಂದ ಇವತ್ತು ನಾನು ಹುಟ್ಟಿ ಬೆಳೆದಿರುವಂತ ಏನ್ ಪಂಚಾಯತಿ ಏನಿದೆ, ಪೂರ್ತಿ ಇಡೀ ಪಂಚಾಯತಿ ಕೂಡ ನನ್ನ ಕೈಯಲ್ಲಾದಷ್ಟು ಬುಕ್ಸು ಮತ್ತೆ ಸಾಮಗ್ರಿ ಕೊಡ್ತಾ ಇದ್ದೀನಿ. ಇದಕ್ಕೆ ನನ್ನ ಶ್ರಮ ಏನಿಲ್ಲ, ನಾನು ನಿಮ್ಗೆಲ್ಲ ವೇದಿಕೆ ಮುಂದೆ ಹೇಳ್ತಾ ಇದ್ದೀನಿ. ಇದರ ದಾನಿಗಳ ಒಂದು ಶ್ರಮದಿಂದಾನೇ ನಾನಿವತ್ತು ಎಲ್ಲರಿಗೂ ಸಹ ಈ ಬುಕ್ಕು ಮತ್ತೆ ಪೆನ್ ಎಲ್ಲ ಕೊಡೋದಕ್ಕೆ ಸಾಧ್ಯ. ಯಾಕಂದ್ರೆ ಮಕ್ಕಳೇ, ನಾನು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ದಾನಿಗಳ ಒಂದು ಸಹಾಯದಿಂದ ಇವತ್ತು ಪೆನ್ ಆಗಿರ್ಬೋದು, ಬುಕ್ ಆಗಿರ್ಬೋದು ನಿಮ್ಗೆಲ್ಲ ಕೊಡ್ತಾ ಇದ್ದೀನಿ. ಬಹುಶಃ ದಾನಿಗಳು ಮುಂದೆ ಬರಲ್ಲ, ಆದ್ರೆ ನಾವು ಅವ್ರ ಹತ್ರ ಅವ್ರ ಬಳಿ ಹೋಗ್ಬಿಟ್ಟು ಈ ತರ ಬುಕ್ಸ್ ಕೊಡ್ಬೇಕಂತ ಕೇಳಿದಾಗ ಎಲ್ಲರೂ ಸಹ ಪ್ರೀತಿಯಿಂದ ಅವ್ರ ಕೈಲಾದಷ್ಟು ನಮ್ಗೆಲ್ಲ ಸಹ ಸಹಾಯ ಮಾಡ್ತಾರೆ. ಯಾಕೆ ಸಹಾಯ ಮಾಡ್ತಾರೆ ಅಂದ್ರೆ, ಮಕ್ಕಳಿಗೆ ಈ ರೀತಿ ಬುಕ್ಸ್ ಕೊಡ್ತಾ ಇದ್ದಾರೆ ಮತ್ತೆ ಪೆನ್ ಕೊಡ್ತಾ ಇದ್ದಾರೆ ಅಂದಾಗ ಪ್ರತಿಯೊಬ್ಬರು ಕೂಡ ನಮ್ಗೆಲ್ಲ ಸಹಕಾರ ಕೊಡ್ತಾರೆ. ಅದೇ ರೀತಿಯಾಗಿ ನೀವು ಸಹ ಮಕ್ಕಳು ಚೆನ್ನಾಗಿ ಓದ್ಬೇಕು, ವಿದ್ಯಾಭ್ಯಾಸ ಪಡ್ಕೊಂಡು ಉನ್ನತ ಮಟ್ಟಕ್ಕೆ ಹೋಗ್ಬೇಕಂತ ಹೇಳ್ಬಿಟ್ಟು ನಾನೊಂದು ಮನವಿ ಮಾಡ್ತೀನಿ. ಯಾಕಂದ್ರೆ ನೀವೆಲ್ಲರೂ ಸಹ ಓದ್ತಾ ಇದ್ದೀರಾ. ಇಲ್ಲಿ ಯಾರು DC ಆಗ್ತೀರಾ? ಗುರುಗಳು ಯಾರು ಆಗ್ತೀರಾ? ನೀವು ಪೊಲೀಸ್ ಎಲ್ಲ ಜಾಸ್ತಿ ಕಡಿಮೆ ಇಲ್ಲಪ್ಪ. ಇಲ್ಲಿ ನೀವು ಹುಟ್ಟಿರುವಂತ ಗ್ರಾಮಕ್ಕೆ ಒಳ್ಳೆ ಗೌರವ ತಂದ್ಕೊಡ್ಬೇಕು. ಜೊತೆಗೆ ನಿಮ್ಗೇನ್ ಪಾಠ ಹೇಳಿಸ್ಕೊಟ್ಟಿರುವಂತ ಗುರುಗಳಿಗಾಗಿರ್ಬೋದು, ನಿಮ್ ತಂದೆ ತಾಯಿಗೆ ಒಳ್ಳೆ ಹೆಸರು ತಗೊಂಬಂದು ಒಳ್ಳೆ ಉನ್ನತ ಮಟ್ಟದಲ್ಲಿ ವಿದ್ಯಾಭ್ಯಾಸ ಪಡ್ಕೊಂಡ್ರೆ ಮಾತ್ರ ನಾವು ಈ ಸಮಾಜದಲ್ಲಿ ಬದುಕಕ್ ಸಾಧ್ಯ. ನೀವು ಶಿಕ್ಷಣವನ್ನೇ ಪಡ್ಕೊಂಡಿಲ್ಲ ಅಂದ್ರೆ ಈ ಸಮಾಜದಲ್ಲಿ ಆಗುತ್ತಿರುವ ದೌರ್ಜನ್ಯಗಳಾಗಿರ್ಬೋದು, ದಬ್ಬಾಳಿಕೆಗಳಾಗಿರ್ಬೋದು, ಇದರಿಂದ ನಾವು ಹಿಂಜರಿತೀವಿ. ಇದರಿಂದ ಜಾಸ್ತಿ ನಾವು ಸಮಾಜದಲ್ಲಿ ಬದುಕುವುದಕ್ಕೆ ಕಷ್ಟ ಆಗುತ್ತೆ. ಶಿಕ್ಷಣ ಎಂಬುದು ನೀವು ಪಡ್ಕೊಂಡ್ಬಿಟ್ರೆ ಸಮಾಜದಲ್ಲಿ ಎಂತ ಸಮಸ್ಯೆ ಬಂದ್ರೂ ಕೂಡ ಎದುರಿಸುವ ಶಕ್ತಿ ನಿಮ್ಮಲ್ಲಿ ಬರುತ್ತೆ. ಅದರಲ್ಲೂ ಪ್ರಮುಖವಾಗಿ ಇಲ್ಲಿರುವಂತಹ ಹೆಣ್ಮಕ್ಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡ್ಬೇಕು. ಮಾಡ್ತೀರಾ? ಏನೋ ವಾಯ್ಸ್ ಕಡಿಮೆ ಬರ್ತಾ ಇದೆ, ಏನೋ ಊಟದ ಟೈಮ್ ಆಯ್ತು ಅಂತ ಹೇಳ್ಬಿಟ್ಟು ಏನು ವಾಯ್ಸ್ ಕಡಿಮೆನಾ? ತಂದೆ ತಾಯಿ 9 ತಿಂಗಳು ಎತ್ತು ಹೊತ್ತು ಸಾಕಿರ್ತಾರೆ. ಯಾಕಂದ್ರೆ ಏನಾದ್ರು ನನ್ನ ಮಗ ನನ್ನ ಮಕ್ಳು ಏನಾದ್ರು ಸಮಾಜಕ್ಕೆ ಸಾಧನೆ ಮಾಡ್ತಾರೆ, ಚೆನ್ನಾಗಿ ಓದ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲೇ ನಿಮ್ಮನ್ನ ಶಾಲೆಗೆ ಕಳಿಸ್ತಾರೆ, ಕಳಿಸ್ಕೊಡ್ತಾರೆ. ಅದೇ ರೀತಿಯಾಗಿ ನೀವು ಅವ್ರ ಗೌರವ ಉಳಿಸ್ಬೇಕಂದ್ರೆ ಸರಿಯಾದ ಸಮಯವನ್ನ ಸದುಪಯೋಗ ಪಡಿಸ್ಕೊಂಡು ಇಲ್ಲಿ ಗುರುಗಳು ಏನ್ ಹೇಳ್ತಾರೋ ಅವ್ರ ಮಾತು ಕೇಳ್ಕೊಂಡು ಇರ್ಬೇಕು. ಅರ್ಥ ಆಯ್ತಾ? ಬಹುಶಃ ನಿಮ್ ತಂದೆ ತಾಯಿ ನೀವು ಎಷ್ಟು ಓದ್ತಾ ಇದ್ದೀರೋ ಇಲ್ವೋ ಕೇಳ್ತಾರೋ ಇಲ್ವೋ, ಆದ್ರೆ ನಮ್ಮ ತಂದೆ ತಾಯಿ ಸ್ಥಾನದಲ್ಲಿ ಇಟ್ಕೊಂಡು ಕೇಳೋದು ಮುಖ್ಯವಾಗಿ ಗುರುಗಳು ಮಾತ್ರ. ಗುರುಗಳು ಯಾವುದೇ ಕಾರಣಕ್ಕೂ ಅವ್ರ ಸ್ವಂತ ಮಕ್ಕಳು ಬೇಕಾದ್ರೆ ದೂರ ಮಾಡ್ಕೊಂಡ್ಬಿಡ್ತಾರೆ, ಆದ್ರೆ ನೀವೆಲ್ಲ ಬಂದಿದ್ದೀರಲ್ಲ, ನಿಮ್ ಗುರುಗಳನ್ನ ಯಾವುದೇ ರೀತಿಯಲ್ಲಿ ದೂರ ಮಾಡ್ಕೊಂಡಿದ್ದಾರೆ. ಇಲ್ಲಿರುವಂತ ಎಲ್ಲ ಮಕ್ಕಳು ಸಹ ಗುರುಗಳ ಮಕ್ಕಳು. ಅರ್ಥ ಆಯ್ತಾ? ಗುರುಗಳು ಹೇಳ್ದಂಗೆ ಕೇಳ್ಕೊಂಡು ಜೀವನದಲ್ಲಿ ಚೆನ್ನಾಗಿರ್ಬೇಕು. ನಾವು ಚೆನ್ನಾಗಿ ಬದುಕ್ಬೇಕಂದ್ರೆ ಶಿಕ್ಷಣ ಪಡ್ಕೋಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತೇನು ಕೊನೆಯದಾಗಿ Hangala ಗ್ರಾಮಕ್ಕೆ ನಾವು ಕೊಟ್ಟಿದ್ದೀವಿ ಬುಕ್ಸ್ ಎಲ್ಲ. ಮುಂದಿನ ವರ್ಷ ಏನಂದ್ರೆ ನಾನು ಇಡೀ ಕೆಜಿಎಫ್ ತಾಲೂಕು ಎಷ್ಟು ಗ್ರಾಮಗಳೈತೋ ಅಷ್ಟು ಗ್ರಾಮಗಳಿಗೆ ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕು, ಬೆಳೆಸುವ ನಿಟ್ಟಿನಲ್ಲಿ ನನ್ನ ಕೈಯಲ್ಲಾದಷ್ಟು ಕಲಿಕಾ ಸಾಮಗ್ರಿ ನೀಡ್ತೀನಿ ಅಂತ ಹೇಳ್ತಾ ಈ ಒಂದು ವೇದಿಕೆಯಲ್ಲಿ ಇಷ್ಟು ಕೆಲವೊಂದು ಮಾತು ಮಾತಾಡಲು ಅವಕಾಶ ಮಾಡಿಕೊಟ್ಟಿರುವಂತಹ ಎಲ್ಲ ನನ್ನ ಪುಟಾಣಿ ಮಕ್ಕಳಿಗೆ ಮತ್ತು ಗಣ್ಯರಿಗೆ ನಾನು ಅಭಿನಂದನೆ ಹೇಳ್ತೀನಿ. ಎಲ್ರಿಗೂ ಜೈ ಭೀಮ್.
ಕೊನೆಯದಾಗಿ ನಮ್ಮ ಶಾಲೆಯನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ ನಮ್ಮ hulkuru ಪಂಚಾಯಿತಿಯಲ್ಲಿ. ಅದೇನೋ ಹೇಳ್ತಾರಲ್ವಾ, ಲೇಟ್ ಆದ್ರೂ ಲೇಟೆಸ್ಟ್ ಆಗಿ ಮತ್ತು ಬಹಳಷ್ಟು ಸವಲತ್ತುಗಳನ್ನ ಪಡ್ಕೊಳ್ಳೋದಕ್ಕೆ ನಿಮಗೆ ಒಂದು ಸದಾವಕಾಶ ಸಿಕ್ಕಿದೆ ಮಕ್ಕಳಿಗೆ. ನಿಜವಾಗ್ಲೂ ಕೂಡ ನಾನು ಈ ಒಂದು ಎಲ್ಲ ಪದಾಧಿಕಾರಿಗಳನ್ನ ಅಧ್ಯಕ್ಷರ ಆದಿಯಾಗಿ ಅವರಿಗೆ ನನ್ನ ತುಂಬ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಇವತ್ತಿನ ನಮ್ಮ ಸರ್ಕಾರಿ ಶಾಲೆಗಳು ಒಂದು ರೀತಿಯಲ್ಲಿ ಕಾಣದ ಕೈಗಳಿಂದ ತುಳಿತಕ್ಕೆ ಒಳಗಾಗ್ತಾ ಇದ್ದಾರೆ. ಸರ್ಕಾರ ಅನೇಕ ಯೋಜನೆಗಳನ್ನ ತರ್ತಾ ಇದ್ರೂ ಕೂಡ ಇನ್ನೊಂದು ರೀತಿಯಲ್ಲಿ ನಮ್ಮ ಸರ್ಕಾರಿ ಶಾಲೆಗಳನ್ನ ಮುಚ್ಚೋ ಸ್ಥಿತಿಯ, ಮುಚ್ಚೋ ಹಂತಕ್ಕೆ ತರ್ತಕ್ಕಂಥ ಕೆಲಸ ಕಾರ್ಯಗಳು ಕೂಡ ನಡೀತಾ ಇದೆ. ಯಾಕಂತಂದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಖಾಸಗಿ ಶಾಲೆಗಳ ಒಂದು ವ್ಯಾಮೋಹ ನಮ್ಮ ಪೋಷಕ ವರ್ಗದವ್ರಿಗಾಗಿರ್ಬೋದು ಅಥವಾ ಆ ಖಾಸಗಿ ಶಾಲೆಗಳ ಒಂದು ಬೆಳವಣಿಗೆ ಯಾವ ರೀತಿ ಆಗ್ತಾ ಇದೆ ಅಂದ್ರೆ, ಊರಿಗೊಂದೊಂದು ಶಾಲೆ ಪ್ರಾರಂಭ ಆಗುತ್ತಿರೋ ಮುಂದೆ ಅನ್ನೋ ಒಂದು ನಿಟ್ಟಿನಲ್ಲಿ ಬೆಳವಣಿಗೆಗಳು ಸಾಗ್ತಾ ಇದೆ. ಆ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ನಮ್ಮ ಮಕ್ಕಳನ್ನ ಉಳಿಸ್ಕೊಂಡಿದ್ದೀವಿ ಅಂತಂದ್ರೆ ಇವರೆಲ್ಲ ಕಾರಣ ಅದಕ್ಕೆ ಮಕ್ಕಳು. ಯಾಕಂತಂದ್ರೆ ಇವರ ಒಂದು ಪ್ರೋತ್ಸಾಹ ಬೆಂಬಲ ನಮಗೆಲ್ಲ ಸಿಗ್ತಾ ಇರೋದ್ರಿಂದ ನಾವು ಸರ್ಕಾರಿ ಶಾಲೆಗಳನ್ನ ಇನ್ನಷ್ಟು ಉತ್ತುಂಗಕ್ಕೆ ಕರ್ಕೊಂಡು ಹೋಗೋದಕ್ಕೆ ಸುಗಮ ಆಗ್ತಾ ಇದೆ. ಬೆಳಿಗ್ಗೆ ಶ್ರೀನಿವಾಸ್ ಸರ್ ಅವರು ಫೋನ್ ಮಾಡಿ ಹೇಳಿದ್ರು, ನಾವೆಲ್ಲ ಮಕ್ಕಳಿದ್ದಾಗ ನಮಗೆ ಏನೋ ಒಂದು ಸವಲತ್ತುಗಳು ಸಿಗ್ತಾ ಇರ್ಲಿಲ್ಲ ಸರ್ ಅಂತ. ಖಂಡಿತ ನಾವು ಕೂಡ ಮಕ್ಕಳಾಗಿದ್ದಾಗ ನಮಗೆಲ್ಲ ಒಂದು ಸ್ಲೇಟು ಬಳಪ ಒಂದು ಎಕ್ಸರ್ಸೈಸ್, ಹೊಸ ಎಕ್ಸರ್ಸೈಸ್ ಕೊಡ್ಸಿದ್ರು ಅಂತ. ಇವತ್ತಿನ ಪರಿಸ್ಥಿತಿಯಲ್ಲಿ ನಿಮಗೆ ಆ ತರ ಒಂದು ಏನಾದ್ರೂ ಒಂದು ಲೋಪ ಇದೆಯಾ? ಎಲ್ಲ ಸಿಗ್ತಾ ಇದೆ ಅಲ್ವಾ? ಸರ್ಕಾರ ಒಂದು ರೀತಿಯಲ್ಲಿ ಒಂದು ರೀತಿಯಾದಂತಹ ಯೋಜನೆಗಳನ್ನ ತಂದು ನಿಮಗೆ ಒಂದು ಉತ್ತಮ ಮಾರ್ಗದರ್ಶನ ಆಗ್ಬೇಕು, ಉತ್ತಮ ಬುನಾದಿ ಆಗ್ಬೇಕು ಅಂತ ಮಾಡ್ತಾ ಇದೆ. ಇಂತಹ ಒಂದು ಮಹಾನ್ ದಾನಿಗಳಿಂದ ಕೂಡ ನಿಮಗೆ ಅನೇಕ ರೀತಿಯಲ್ಲಿ ಸವಲತ್ತುಗಳು ಸಿಗ್ತಾ ಇದೆ. ಆ ಸವಲತ್ತುಗಳನ್ನ ಪಡ್ಕೊಂಡು ನೀವು ಏನಾಗ್ಬೇಕು? ಮುಂದೆ ಉತ್ತಮ ವಿದ್ಯಾರ್ಥಿಗಳಾಗ್ಬೇಕು, ಭಾರತದ ಒಂದು ಮಾದರಿ ಪ್ರಜೆಗಳಾಗ್ಬೇಕು ಮಕ್ಕಳು. ಏನು ನಮ್ಮ ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಒಂದು ಧ್ಯೇಯ, ಏನಾಗಿತ್ತು ಅವರ ಒಂದು ಧ್ಯೇಯವಾಕ್ಯ? ಏನು ಅಂಬೇಡ್ಕರ್ ಅವರ ಧ್ಯೇಯವಾಕ್ಯ ಹೇಳ್ತೀರಾ? ಸಂಘಟಿತರಾಗಿ ಹೋರಾಡಿ ಅಂತ ಅಲ್ವಾ? ಯಾವಾಗ ನಮ್ಮಲ್ಲಿ ಒಂದು ಸಂಘಟನೆ ಅನ್ನೋದು ಇರುತ್ತೆ, ಅದರಲ್ಲಿ ಶಕ್ತಿ ಇರುತ್ತೆ. ಒಗ್ಗಟ್ಟಿನಲ್ಲಿ ಏನಿದೆ? ಬಲ ಇದೆ ಅಲ್ವಾ? ಒಗ್ಗಟ್ಟಿನಲ್ಲಿ ಬಲ ಇದೆ. ಯಾವಾಗ ನಮ್ಗೆ ಬಲ ಬರುತ್ತೋ ಆ ಬಲವನ್ನ ನಾವು ಮಕ್ಕಳ, ನಾವು ಯಾವತ್ತೂ ಕೂಡ ನಮ್ಮ ಬಲವನ್ನ ಧನಾತ್ಮಕ ಚಿಂತನೆಗಳಿಗೆ ಬಳಸ್ಕೋಬೇಕೇ ಹೊರತು ಋಣಾತ್ಮಕ ಚಿಂತನೆಗಳಿಗೆ ಬಳಸ್ಕೋಬಾರ್ದು. ಯಾವಾಗ ನಮ್ಮ ಬಲವನ್ನ ನಾವು ಒಂದು ಉತ್ತಮ ದಾರಿಗೆ ಅದನ್ನ ಧಾರೆ ಎರಿತೀವಿ, ಆವಾಗ ನಾವು ಆಡ್ಕೊಂಡಿರ್ತಕ್ಕಂಥ ಒಂದು ಫಲ ನಮ್ಗೆ ಸಿಕ್ಕೇ ಸಿಗುತ್ತೆ ಅನ್ನೋದು ನನ್ನ ನಂಬಿಕೆ. ಏನು ನಮ್ಮ ಭಾರತವನ್ನ ಕಂಡಾಗ, ಇತಿಹಾಸವನ್ನ ತೆಗೆದುಕೊಂಡಾಗ ಅನೇಕ ಸಂತರು ಆಳಿರ್ತಕ್ಕಂಥ ದೇಶ ಇದು. ಅನೇಕ ಸಮಾಜ ಸುಧಾರಕರು ನಮ್ಮ ಸಮಾಜವನ್ನ ಸುಧಾರಣೆ ಮಾಡಬೇಕು ಎಂಬ ಪಣವನ್ನ ತೊಟ್ಟು ಆಳಿರ್ತಕ್ಕಂಥ ದೇಶ ಇದು. ಆಗಿನ ಕಾಲದಲ್ಲಿ ಬಸವಣ್ಣ ಆಗಿರ್ಬೋದು, ಕನಕದಾಸರಾಗಿರ್ಬೋದು, ಶಂಕರಾಚಾರ್ಯರಾಗಿರ್ಬೋದು, ಮಧ್ವಾಚಾರ್ಯರಾಗಿರ್ಬೋದು, ಇವ್ರಿಗೆಲ್ಲ ಸಮಾಜದಲ್ಲಿರ್ತಕ್ಕಂಥ ಒಂದು ಪಿಡುಗನ್ನ ಹೋಗ್ಲಾಡಿಸ್ಬೇಕು ಅನ್ನೋದೇ ಅವರ ಧ್ಯೇಯ ಇತ್ತು, ಅವರ ಒಂದು ಗುರಿ ಇತ್ತು. ಅವರು ಯಾವುದೇ ಒಂದು ಸ್ವಾರ್ಥಕ್ಕಾಗಿ, ತನ್ನ ಸಮಾಜದ ಒಳಿತಿಗಾಗಿ ಯಾವತ್ತೂ ಹೋರಾಟ ಮಾಡಲಿಲ್ಲ. ಇಡೀ ಸಮಾಜದ ಒಳಿತಿಗಾಗಿ ಹೋರಾಟ ಮಾಡಿದಂತಹ ಮಹಾನ್ ವ್ಯಕ್ತಿಗಳು. ವಾಲ್ಮೀಕಿ ರಾಮಾಯಣವನ್ನ ಬರೆದ್ರು ಅನ್ನೋದು ಮಾತ್ರ ನಮ್ಗೆ ಗೊತ್ತು. ಅಂಬೇಡ್ಕರ್ ಸಂವಿಧಾನವನ್ನ ಬರೆದ್ರು ಅಂತ ಮಾತ್ರ ನಮ್ಗೆ ಗೊತ್ತು. ಬಸವಣ್ಣನವರ ವಚನಗಳು ಗೊತ್ತು, ಕನಕದಾಸರ ಕೀರ್ತನೆಗಳು ಗೊತ್ತು. ಆದ್ರೆ ಅವರು ಯಾವ ಸಮಾಜಕ್ಕೆ ಸೇರಿದವರು ಅನ್ನೋದು ನಾವು ತಲೆ ಕೆಡಿಸ್ಕೊಳಕ್ ಹೋಗ್ತಾ ಇರ್ಲಿಲ್ಲ ಮಕ್ಕಳ. ಇವತ್ತಿನ ಪರಿಸ್ಥಿತಿಯಲ್ಲಿ ಏನಾಗಿದೆ? ಎಲ್ಲರೂ ಅವರವರ ಜಾತಿಯನ್ನ ಹುಟ್ಟಾಕ್ತಾ ಇದ್ದಾರೆ. ಅದು ಒಂಥರ ಸ್ವಾರ್ಥತನ ಆಗ್ಬಿಡುತ್ತೆ. ನಾನು ನನ್ನದು ಅನ್ನೋದನ್ನ ಬಿಟ್ಟು ನಾವು ನಮ್ಮವರು ಅನ್ನೋದನ್ನ ನಾವು ಬಳಸ್ಕೋಬೇಕು. ನಾವೆಲ್ಲ ಭಾರತೀಯರು ಅಲ್ವಾ? ನಾವೆಲ್ಲ ಭಾರತೀಯರು. ನಮ್ಮಲ್ಲಿ ನಮ್ಮದು ಒಂದು ಜಾತ್ಯತೀತ ರಾಷ್ಟ್ರ, ಪ್ರಜಾಪ್ರಭುತ್ವ ಅಲ್ವಾ? ನಮ್ಮಲ್ಲಿ ಎಲ್ಲರೂ ಸಮಾನವಾಗಿ ಬಾಳ್ಬೇಕು ಅನ್ನೋದೇ ನಮ್ಮ ಗುರಿಯಾಗಿ ಇಟ್ಕೊಂಡಿರ್ಬೇಕು. ಅಂತ ಗುರಿಯನ್ನ ಈಡೇರಿಸೋದಕ್ಕೆ ಇಂಥ ಸಂಘಟನೆಗಳು ನಿಜವಾಗ್ಲೂ ಕೂಡ ಒಂದು ಆನೆ ಬಲವನ್ನ ತುಂಬುತ್ತಾವೆ ಅನ್ನೋದು ನನ್ನ ಒಂದು ಆಶಯ.
ಕೊಂಡು ಒಂದು ಗಾದೆ ಇದೆ, ನಮ್ ಕೈಯಲ್ಲಿ ಊಟ ಬಡ್ಸಕ್ಕಾಗಿಲ್ಲ ಅಂದ್ರೂ ಊಟ ಬಡಿಸೋ ಮನೆ ಆದ್ರೂ ತೋರಿಸ್ಬೇಕು ಅಂತ. ನನ್ ಕೈಯಲ್ಲಿ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಬೇರೆಯವ್ರನ್ನ ಸಹಕಾರವನ್ನು ಪಡೆದು, ಬೇರೆಯವರ ಸಹಕಾರವನ್ನು ಪಡೆದು ಸರ್ಕಾರಿ ಶಾಲೆಗಳನ್ನ ಉಳಿಸ್ತಕ್ಕಂಥ ನಿಟ್ಟಿನಲ್ಲಿ ನಿಮ್ಗೆಲ್ರಿಗೂ ಸಹ ಏನು ನಮ್ಮ ಪಂಚಾಯಿತಿ ವ್ಯಾಪ್ತಿ ಮುಂದಿನ ದಿನಗಳಲ್ಲಿ ಕೆಜಿಎಫ್ ತಾಲೂಕಿನ ಎಲ್ಲ ಸರ್ಕಾರಿ ಶಾಲೆ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ನೀಡ್ತೀನಿ ಅಂತ ಭರವಸೆ ನೀಡಿದಂತ ನಮ್ಮ ಜೈಭೀಮ್ ಶ್ರೀನಿವಾಸ್ ಅವರಿಗೆ ಜೋರು ಚಪ್ಪಾಳೆಯೊಂದಿಗೆ ಅಭಿನಂದನೆ ಸಲ್ಲಿಸೋಣ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಧನ್ಯವಾದಗಳು. ದಯವಿಟ್ಟು ಅವರ ಆಸನಗಳನ್ನು ಅಲಂಕರಿಸಬೇಕು. ಮಾಡಿರ್ತಕ್ಕಂಥ ಕರ್ನಾಟಕ ರಾಜ್ಯ ಡಾಕ್ಟರ್ BR Ambedkar ಯುವ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು, ನಮ್ಮ ಪಕ್ಕದ ಗ್ರಾಮದವರು, siddareddynne ಗ್ರಾಮದವರು, siddareddynne ಮತ್ತೆ ನಮ್ಮ ಗುಟ್ಟಹಳ್ಳಿಯಲ್ಲಿ ಓದಿ ಏನು ನಮ್ಮ ಪಂಚಾಯಿತಿಯಲ್ಲಿ ಈ ದಿನ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಶಾಲಾ ಸಿಬ್ಬಂದಿಯ ಪರವಾಗಿ, ನಮ್ಮ ಊರಿನ ಗ್ರಾಮಸ್ಥರ ಪರವಾಗಿ ಒಂದು ಸರಳ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ನಮ್ಮ ಶ್ರೀನಿವಾಸರವರಲ್ಲಿ ಮನವಿ. ಹಾಗೆ ನಮ್ಮ
ಹಂಗೆ ಇರ್ಲಿ, ಹಂಗೆ ವೇದಿಕೆ ಮೇಲೆ ಕೂತ್ಕೊಳ್ಳಿ.
ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಿದಂತ ಡಾಕ್ಟರ್ BR Ambedkar ಯುವ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಜೈಭೀಮ್ ಶ್ರೀನಿವಾಸರವರಿಗೆ ನಮ್ಮ ಶಾಲಾ ಸಿಬ್ಬಂದಿಯ ಪರವಾಗಿ ಹಾಗೂ ಮಕ್ಕಳ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಮುಂದಿನ ದಿನಗಳಲ್ಲಿ ಇಂಥ ಹೆಚ್ಚಿನ ಕಾರ್ಯಕ್ರಮಗಳನ್ನ ಹಮ್ಮಿಕೋಬೇಕು, ನಮಗೆ ಸಂಪೂರ್ಣ ಸಹಕಾರವನ್ನ ನೀಡಬೇಕು ಅಂತ ಮನವಿ ಮಾಡಿಕೊಳ್ತಾ ಅವ್ರಿಗೆ ನಮ್ಮ ಶಾಲಾ ಸಿಬ್ಬಂದಿಯ ಪರವಾಗಿ ಜೋರು ಚಪ್ಪಾಳೆಯೊಂದಿಗೆ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂತ ಕೋಲಾರ ಜಿಲ್ಲಾ ಡಾಕ್ಟರ್ BR Ambedkar ಯುವ ವೇದಿಕೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಗೋವಿಂದಪ್ಪ ಅವರಿಗೂ ಸಹ ಧನ್ಯವಾದಗಳು ಸಲ್ಲಿಸ್ತಾ ಇದ್ದೀನಿ. ಹಾಗೆ bethamangala ಹೋಬಳಿ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತ ಸಂಜೀವ್ ಅವರಿಗೂ ಸಹ ಜೋರು ಚಪ್ಪಾಳೆಯೊಂದಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.